ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಎಲ್ಲರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯಲ್ಲಿ ನಿಮಗೆ ಲಭ್ಯ ಇದೆ. ಕ್ಲಾಸ್ ಬೇಕಾದರೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಇವತ್ತಿಂದ ಅಂದರೆ ಮಾರ್ಚ್ ಒಂದನೇ ತಾರೀಕಿಂದ ಪ್ರಾರಂಭ ಆಗಬೇಕಿತ್ತು ಬ್ಯಾಚು, ಇವತ್ತಿಂದ ಪ್ರಾರಂಭ ಆಗಿದೆ. ಒಂದು ವೇಳೆ ನೀವು ಲೇಟಾಗಿ ಜಾಯ್ನ್ ಆದರೂ ಈಗಾಗಲೇ ಆಗಿರ್ತಕ್ಕಂಥ ಕ್ಲಾಸ್ಗಳು ರೆಕಾರ್ಡಿಂಗ್ ಇರುತ್ತೆ. ಇನ್ನು ಮುಂದೆ ನೀವು ಲೈವಿಗೆ ಬರ್ಬೋದು. ಲೈವಿಗೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಲೈವ್ ಆದ ನಂತರ ಅದು ರೆಕಾರ್ಡಿಂಗ್ ಲಭ್ಯ ಇರುತ್ತೆ. ಮತ್ತು ನಿಮಗೆ ಕ್ಲಾಸಿಗೆ ಸಂಬಂಧಪಟ್ಟಂತೆ ಸೋರ್ಸ್ಗಳನ್ನು ಆ ಬ್ಯಾಚಲ್ಲಿ ಕೊಡ್ತಾರೆ. ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆ ಪಿ ಎಸ್ ಸಿಯಿಂದ ಒಂದು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆ, ಸಾಮಾನ್ಯ ಕನ್ನಡ ಪರೀಕ್ಷೆ ನಡೀತು. ಅದರ ಪ್ರಶ್ನೆ ಪತ್ರಿಕೆಯನ್ನು ನಾನಿವತ್ತು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೀವು ವಿಶ್ಲೇಷಣೆ ಒಳಪಡಿಸಿದ್ರೆ ಅಲ್ಲಿಂದ ಸಾಕಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಕ್ವಶನ್ ನಂಬರ್ ತರ್ಟಿ ಒನ್, ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರುವ ಅವಸರ ಪದಕ್ಕೆ ಸಮಯ ಎಂಬ ಅರ್ಥ ಹೋಗಿ ಆತುರ ಎಂಬ ಅರ್ಥ ಬಳಕೆಯಲ್ಲಿದೆ. ಇದನ್ನು ಡ್ಯಾಶ್ ಅನ್ನಬಹುದು. ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಅಥವಾ ಮತ್ತೊಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಪದಗಳು ಹೋಗಿ ಸೇರ್ಕೊಳ್ತವೆ ಅಥವಾ ಪದಗಳು ಬಂದು ಸೇರ್ಕೊಳ್ತವೆ. ಸಂಸ್ಕೃತ ಭಾಷೆಯಲ್ಲಿ ಅವಸರ ಅನ್ನುವಂಥ ಒಂದು ಪದ ಇದೆ. ಆ ಪದದ ಅರ್ಥ ಸಮಯ. ಕನ್ನಡಕ್ಕೆ ಬಂದಾಗ ಸಮಯ ಅನ್ನುವಂಥ ಅರ್ಥ ಹೊರಟೋಗಿ ಪ್ರಸ್ತುತ ಆತುರ ಅಂತ ಬಳಕೆ ಆಗ್ತಾ ಇದೆ. ಇದನ್ನು ಭಾಷೆನಲ್ಲಿ ಏನಂತ ಕರಿತೀವಿ ಅಂತ. ಅರ್ಥ ಸಂಕೋಚ, ಅರ್ಥ ವಿಕಾಸ, ಅರ್ಥಾಂತರ, ಉತ್ತಮ ಅರ್ಥ ಪ್ರಾಪ್ತಿ. ಈ ರೀತಿ ಪ್ರಶ್ನೆಗಳು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಾಗ ನೀವು ಗೆಸ್ ಮಾಡಿ ಬರೀಬೋದು. ಅರ್ಥಾಂತರ, ಅರ್ಥ ಬೇರೆ ಬೇರೆ ಆಗಿರುವಂಥದ್ದು. ನಕಾರಾತ್ಮಕ ಅಂಕ ಇರೋದ್ರಿಂದ ನಿಮಗೆ ವಿ ಎ ನೇಮಕಾತಿನಲ್ಲಿ ಇಷ್ಟು ಕಠಿಣವಾದಂಥ ಪ್ರಶ್ನೆಗಳು ಬರದೇ ಇರ್ಬೋದು. ಆದರೆ ಈ ರೀತಿ ಪ್ರಶ್ನೆಗಳು ಬಂದಾಗ, ಈ ಥರ ಪ್ರಶ್ನೆಗಳು ಬಂದಾಗ ಬಿಟ್ಟು ಬರಬೇಡಿ, ಗೆಸ್ ಮಾಡಿ ಬರೀಬೋದು. ಏಕೆಂದರೆ ಇಲ್ಲಿ ಅರ್ಥ ಸಂಕೋಚ ಅಂದರೆ ಅರ್ಥ, ಒಂದು ಪದದ ಅರ್ಥ. ಉದಾಹರಣೆಗೆ ಸೀರೆ ಅನ್ನುವಂಥ ಪದ, ಇದರ ಅರ್ಥ ಬಟ್ಟೆ ಅಂತ.
ಆದರೆ ಪ್ರಸ್ತುತ ಕೇವಲ ಮಹಿಳೆಯರು ಧರಿಸುವಂಥ ಬಟ್ಟೆ ಅನ್ನುವಂಥ ಅರ್ಥದಲ್ಲಿ ಬಳಕೆ. ಇದನ್ನು ಅರ್ಥ ಸಂಕೋಚ ಅಂತ ಹೇಳ್ಬಿಟ್ಟು ಕರಿತೀವಿ. ಈಗ ಅರ್ಥ ವಿಕಾಸ ಅಂತ ಬರುತ್ತೆ. ಉದಾಹರಣೆಗೆ ಪೊನ್ ಅಂತ, ಪೊನ್ ಅಂದರೆ ಲೋವ, ಲೋವ ಅರ್ಥ ಇದು. ಓಕೆ, ಅರ್ಥ ವಿಕಾಸಕ್ಕೆ ಓಕೆ, ಇದೊಂದು ಇಟ್ಕೊಂಡಿರಿ. ಅದರಲ್ಲಿ ಏನಾದ್ರು ಬದಲಾವಣೆ ಇದ್ದರೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಅರ್ಥಾಂತರ ಅಂತ ಹೇಳಿದ್ರೆ ಉದಾಹರಣೆಗೆ ಅವಸರ, ಆತುರ ಮತ್ತು ಉತ್ತಮಾರ್ಥ ಪ್ರಾಪ್ತಿ ಅಂತ. ಮೊದಲು ಒಳ್ಳೆ ಅರ್ಥ ಇರಲ್ಲ, ನಂತರದಲ್ಲೇ ಉತ್ತಮವಾದಂಥ ಅರ್ಥವನ್ನು ಪಡ್ಕೊಳ್ತೇವೆ, ಅದು ಉತ್ತಮ ಅರ್ಥ. ಅರ್ಥಾಂತರ, ಅರ್ಥ ವ್ಯತ್ಯಾಸ ಆಗುವಂಥದ್ದು. ನಿಮಗೆ ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡದಲ್ಲಿ ಏನಾದ್ರು ಪುಸ್ತಕ ಯಾವುದು ಅಂದರೆ ಎಮ್ ಎಚ್ ಕೃಷ್ಣಯ್ಯವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಇದೆ, ಆ ಪುಸ್ತಕದಲ್ಲಿ ಸಿಗುತ್ತೆ. ಇನ್ನೊಂದು ಭಾಷಾ ವಿಜ್ಞಾನ ಮೂಲ ತತ್ವಗಳು ಎಮ್ ಎ ಎಂ ಚಿದಾನಂದ ಮೂರ್ತಿ ಅವ್ರದ್ದು. ಈ ಪು ಈ ಕ್ವಶನ್ ಅಲ್ಲಿಂದನೇ ತಗೊಂಡಿದ್ದಾರೆ. ಎಂ ಚಿದಾನಂದ ಮೂರ್ತಿ ಅವ್ರದ್ದು ಭಾಷಾ ವಿಜ್ಞಾನ ಮೂಲ ತತ್ವಗಳು ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಈ ಟಾಪಿಕ್ನ ಡಿಸ್ಕಷನ್ ಮಾಡ್ತಾರೆ. ಮೂವತ್ತ ಎರಡು, ಬರಹದ ಇತಿಹಾಸದಲ್ಲಿ ಮೊದಲನೇ ಘಟ್ಟ ಭಾವಲೇಖನ, ಚಿತ್ರಲೇಖನ, ಧ್ವನಿಲೇಖನ, ಅಕ್ಷರಲೇಖನ. ಇವತ್ತು ನಾವು ಕನ್ನಡ ಭಾಷೆ ಮಾತಾಡ್ತೀವಿ, ಕನ್ನಡ ಭಾಷೆಗೆ ಲಿಪಿ ಇದೆ. ಆದರೆ ಪ್ರಾರಂಭದಲ್ಲಿ ಅಥವಾ ಯಾವುದೇ ಭಾಷೆಯ ಪ್ರಾರಂಭದಲ್ಲಿ ಅಂದರೆ ಬರಹದ ಇತಿಹಾಸದಲ್ಲಿ ಮೊದಲು ಮಾತನಾಡುವಂಥದ್ದು, ಆಮೇಲೆ ಅದಕ್ಕೆ ಲಿಪಿ ಉಟ್ಕೊಳುತ್ತೆ. ಆ ಲಿಪಿ ಪ್ರಾರಂಭದಲ್ಲಿ ಅದು ಚಿತ್ರಲೇಖನದ ರೀತಿಯಲ್ಲಿ ಇರುತ್ತೆ. ಸಿಂಧೂ ಬಯಲಿನ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆ ಓದಬೇಕಾದ್ರೆ ಅಲ್ಲಿ ಚಿತ್ರಲಿಪಿಗಳು ಕಂಡು ಬರ್ತವೆ. ಅವೆಲ್ಲ ಬರಹದ ಮೊದಲನೇ ಘಟ್ಟ. ಮೂವತ್ತ ಮೂರನೇ ಪ್ರಶ್ನೆ, ಹೆಚ್ಚು ಅಂತರ್ಮುಖಿಯಾದ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ತೋರುವ ಸಾಹಿತ್ಯ ಘಟ್ಟ.
ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಹೊಸಗನ್ನಡದಲ್ಲಿ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಮಹಿಳಾ ಸಾಹಿತ್ಯ. ಈ ಕ್ರಮಬದ್ಧವಾಗಿ ಕೇಳ್ತಾರೆ, ಅದನ್ನು ಒಂದು ನೋಟ್ ಮಾಡ್ಕೊಳ್ಳಿ. ಹೆಚ್ಚು ಅಂತರ್ಮುಖಿ ಸಾಹಿತ್ಯದ ಅಭಿವ್ಯಕ್ತಿ, ಅಂತರ್ಮುಖಿ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ತೋರುವ ಸಾಹಿತ್ಯ ಘಟ್ಟ. ಇದೆಲ್ಲ ಈ ಥರದ ಪ್ರಶ್ನೆಗಳನ್ನ ಯಾವುದೋ ಒಂದು ಪುಸ್ತಕದಲ್ಲಿ ಎಮ್ ಸಿ ಕ್ಯೂ ಓದ್ಕೊಂಡು ಬರೆಯೋಕ್ಕಾಗಲ್ಲ. ನೀವೇನು ಮಾಡ್ಬೇಕಂದ್ರೆ ಸ್ವಲ್ಪ ಸಾಹಿತ್ಯ ಚರಿತ್ರೆ ಥಿಯರಿ ಪುಸ್ತಕಗಳನ್ನ ಓದ್ಕೊಂಡ್ರೆ ಅಟೆಂಡ್ ಮಾಡ್ಬೋದು. ನಿಮಗಿಲ್ಲಿ ಅಫಿಷಿಯಲ್ ಕೀ ಆನ್ಸರ್ ಇಟ್ಟಿದ್ದೀನಿ, ಮತ್ತು ಕೆ ಪಿ ಎಸ್ ಸಿ ವೆಬ್ಸೈಟಲ್ಲೂ ಕೀ ಆನ್ಸರ್ಸ್ ಇದೆ, ನೀವು ಬೇಕಾದ್ರೆ ಅದನ್ನು ತೊಗೋಬೋದು. ಕ್ವಶನ್ ಪೇಪರು ಇದೆ, ಕೀ ಆನ್ಸರು ಇದೆ. ಮತ್ತು ಇತ್ತೀಚೆಗೆ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟರು. ಆ ರಿವೈಸ್ಡ್ ಕೀ ಆನ್ಸರ್ಲಿ ಕೇವಲ ಒಂದೇ ಒಂದು ಚೇಂಜ್ ಆಯಿತು ಕನ್ನಡಕ್ಕೆ ಸಂಬಂಧಪಟ್ಟಂತೆ. ನೀವು question paper, key answer, revised ಮೂರು ವೆಬ್ಸೈಟಲ್ಲಿದೆ, ನೀವು ತಗೋಬೋದು. ಅಥವಾ ಸಮರ್ಥ ಅಕಾಡೆಮಿನಲ್ಲಿ ನಾನು ಇದನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಅಲ್ಲಿಂದನೂ ಡೌನ್ಲೋಡ್ನ ಮಾಡ್ಕೋಬೋದು. ಮೂವತ್ತ ನಾಲ್ಕು, ತೇಜಸ್ವಿ ಅವರ ಬರಹಗಳಲ್ಲಿ ಬರುವ ನಾಯಿಯ ಹೆಸರು. ತೇಜಸ್ವಿಯವರ ಪ್ರಸಿದ್ಧ ಕಾದಂಬರಿ ಚಿದಂಬರ ರಹಸ್ಯ, ಕರ್ವಾಲು. ಚಿದಂಬರ ರಹಸ್ಯ ಒಂದು, ಇನ್ನೊಂದು ಕರ್ವಾಲು ಪ್ರಸಿದ್ಧ ಕಾದಂಬರಿಗಳು. ಚಿದಂಬರ ರಹಸ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆಗುತ್ತೆ. ಆಪ್ಷನ್ ಟು ಕಿವಿ. ಸ್ವಲ್ಪ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಮತ್ತು ಡಿಗ್ರಿ ಕ್ವಾಲಿಫಿಕೇಷನ್ ಇರೋದ್ರಿಂದ ಏನಾಗುತ್ತಿದು ಪ್ರಶ್ನೆ ಪತ್ರಿಕೆ ನಿಮಗೆ ಕಠಿಣ ಅಂತ ಅನಿಸುತ್ತೆ. ಆದರೆ ವಿ ಎ ಪೇಪರ್ ಇಷ್ಟೊಂದು ಕಠಿಣವಾಗಿ ಬರಲ್ಲ. ಆದರೆ ನಿಮಗೆ ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಮೂವತ್ತೈದನೇ ಪ್ರಶ್ನೆ, ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಎಂದು ಪ್ರತಿಪಾದಿಸುತ್ತಿರುವವರು ಅಂತ ಪ್ರಶ್ನೆ ಇದೆ. ಇದು ಪುಸ್ತಕದ ಹೆಸರು, ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ. D N Shankara Bhatta, K P Bhatta, K V Tirumalesh, K V Narayan ಇವರ ಇವರೆಲ್ಲ ಭಾಷಾ ವಿಜ್ಞಾನದಲ್ಲಿ ಕೆಲಸ ಮಾಡಿದಂಥವ್ರು.
ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಅಂತ ಪ್ರತಿಪಾದಿಸಿದವರು ಡಿ ಎನ್ ಶಂಕರ ಭಟ್ರು. ಅದಕ್ಕೊಂದು ಪುಸ್ತಕವನ್ನೇ ಬರೆದಿದ್ದಾರೆ, ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಅಂತ. ಮೂವತ್ತ ಆರನೇ ಪ್ರಶ್ನೆ, ದ್ರಾವಿಡ ಭಾಷೆಗಳು ಭಾರತದಲ್ಲಿ ಅತಿ ದೊಡ್ಡ ಭಾಷಾ ಪರಿವಾರ ಅಥವಾ ದೊಡ್ಡ ಭಾಷಾ ವರ್ಗ ಆರ್ಯನ್ ಭಾಷಾ ವರ್ಗ ಅಥವಾ ಇಂಡೋ ಆರ್ಯನ್ ಭಾಷಾ ವರ್ಗ. ಭಾರತದಲ್ಲಿ ಅತಿ ದೊಡ್ಡ ಭಾಷಾ ಪರಿವಾರ ಅಥವಾ ಭಾಷಾ ವರ್ಗ ಆರ್ಯನ್ ಭಾಷಾ ವರ್ಗ ಅಥವಾ ಇಂಡೋ ಆರ್ಯನ್ ಭಾಷಾ ವರ್ಗ. ಎರಡನೇ ಅತಿ ದೊಡ್ಡ ಭಾಷಾ ವರ್ಗ ಅಥವಾ ಭಾಷಾ ಪರಿವಾರ ದ್ರಾವಿಡ ಭಾಷಾ ಪರಿವಾರ ಅಥವಾ ದ್ರಾವಿಡ ಭಾಷಾ ವರ್ಗ. ಈ ದ್ರಾವಿಡ ಭಾಷೆಗಳಲ್ಲಿ ಪಂಚದ್ರಾವಿಡ ಭಾಷೆಗಳು ಅಂತ ಗುರುತಿಸೋದು ತಮಿಳು, ತೆಲುಗು, ಮಲಯಾಳಂ, ತುಳು, ತಮಿಳು, ತೆಲುಗು, ಕನ್ನಡ, ಮಲಯಾಳಂ, ತುಳು, ಐದು ಪಂಚದ್ರಾವಿಡ ಭಾಷೆಗಳು. ದ್ರಾವಿಡ ಭಾಷೆಗಳಲ್ಲಿ ಸುಮಾರು ಎಪ್ಪತ್ತ ಒಂದಕ್ಕಿಂತ ಹೆಚ್ಚು ಭಾಷೆಗಳಿದ್ದಾವೆ. ಅದರಲ್ಲಿ ದ್ರಾವಿಡ ಭಾಷೆಗಳನ್ನ ಉತ್ತರ ದ್ರಾವಿಡ ಭಾಷೆ, ಮಧ್ಯ ದ್ರಾವಿಡ ಭಾಷೆ, ದಕ್ಷಿಣ ದ್ರಾವಿಡ ಭಾಷೆ ಅಂತ ವಿಭಾಗ ಮಾಡ್ತಾರೆ. ಇಲ್ಲಿ ಉತ್ತರ ದ್ರಾವಿಡ ಭಾಷೆಗಳಲ್ಲಿ ಕುರುಕ್, ಮಾಲ್ ಕುರುಕ್, ಮಾಲ್ತೋ, ಬ್ರಾಹೂಯಿ. ಉತ್ತರ ದ್ರಾವಿಡ ಭಾಷೆಗಳು, ಅದರಲ್ಲೂ ಬ್ರಾಹೂಯಿ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಮಾತನಾಡ್ತಾ ಇರ್ತಕ್ಕಂಥ ಭಾಷೆ, ಭಾರತವನ್ನು ಹೊರತುಪಡಿಸಿ ಬೇರೆ ಕಡೆ ಇರುವಂಥ ಏಕೈಕ ದ್ರಾವಿಡ ಭಾಷೆ. ದ್ರಾವಿಡ ಭಾಷೆಗಳಲ್ಲಿ ಪ್ರಾಚೀನವಾದಂಥ ಭಾಷೆ ತಮಿಳು. ಇಲ್ಲಿ ಕೇಳಿರುವಂಥ ಪ್ರಶ್ನೆ, ಅತಿ ಹೆಚ್ಚು ಜನ ಮಾತನಾಡುವ ಭಾಷೆ ತೆಲುಗು. ನೆಕ್ಸ್ಟ್ ಮೂವತ್ತ ಏಳನೇ ಪ್ರಶ್ನೆ, ಕೀರ್ತನೆಗಳು ಹದಿನಾರನೇ ಶತಮಾನದ ಬಹುಮುಖ್ಯ ಅಭಿವ್ಯಕ್ತಿ ಪ್ರಕಾರ. ಕೀರ್ತನೆಗಳನ್ನು ಬರೆಯೋದ್ರ ಜೊತೆಗೆ ಶ್ರೇಷ್ಠ ಕಾವ್ಯ ಕೃತಿಗಳನ್ನು ಕೃತಿಗಳನ್ನು ಬರೆದಂಥವರು ಪುರಂದರದಾಸರು, ಕನಕದಾಸರು, ವ್ಯಾಸರಾಯರು, ಶ್ರೀಪಾದರಾಯರು. ಕನಕದಾಸರು ಕೀರ್ತನೆಗಳನ್ನು ರಚಿಸ್ತಾರೆ. ಮೌನ ತರಂಗಿಣಿ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತ್ರೆ, ನಳಚರಿತ್ರೆ ಈ ಕೃತಿಗಳನ್ನು ರಚಿಸ್ತಾರೆ. ಕನಕದಾಸರ ಕೃತಿಗಳು ಮೌನ ತರಂಗಿಣಿ, ಹರಿಭಕ್ತಿ ಸಾರ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ. ಮೂವತ್ತ ಎಂಟು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ ಈ ವಚನದ ಕರ್ತೃ. ನಕಾರಾತ್ಮಕ ಅಂಕಗಳಿದ್ದಾಗ ನಿಮಗೆ ವಿ ಎ ನೇಮಕಾತಿನಲ್ಲಿ ನೆಗೆಟಿವ್ ಇದೆ, ಆಗ ಸ್ವಲ್ಪ ಈ ಈ ಥರ ಸಾಲುಗಳನ್ನ ಕೊಟ್ಟಿದ್ರೆ ನಿಮಗೆ ಗೊತ್ತಿದ್ರೆ ಮಾತ್ರ ಆನ್ಸರ್ ಮಾಡಿ. ಇಲ್ಲೆಲ್ಲ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ, ಏಕೆಂದರೆ ಸಾಲು ಗೊತ್ತಿದ್ರೆ ಓದ್ಕೊಂಡಿದ್ರೆ ಮಾತ್ರ ಅಟೆಂಡ್ ಮಾಡೋಕ್ಕಾಗೋದು. ಆದರೆ ಕೆಲವೊಂದು ಪ್ರಶ್ನೆಗಳನ್ನ ಗೆಸ್ ಮಾಡ್ಬೋದು. ನೋಡಿ, ಈಗ ಮೂವತ್ತಾರನೇ ಪ್ರಶ್ನೆ ಗೆಸ್ ಮಾಡಿ ಬರಿಬೋದು, ಆದರೆ ಮೂವತ್ತೆಂಟನೇ ಪ್ರಶ್ನೆ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ಬಟ್ ಇದು ಸ್ವಲ್ಪ ಈಸಿ ಇರೋದ್ರಿಂದ ಅಟೆಂಡ್ ಮಾಡ್ಬೋದು. ಅಕ್ಕಮಹಾದೇವಿಯವರ ವಚನ. ಇವಕ್ಕೆಲ್ಲ ಯಾವ ಪುಸ್ತಕ ಓದಬೇಕು ಅಂದರೆ ಇವೆಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತವೆ, ಟೆಕ್ಸ್ಟ್ ಬುಕ್ ಓದ್ಕೊಂಡ್ರೆ ಸಾಕು. ಮೂವತ್ತೊಂಬತ್ತು, ನೀರೊಳಗಿದ್ದು ಬೆವರ್ತನ್ ಉರಗ ಪತಾಕಂ. ಇಲ್ಲಿ ಈ ಸಾಲು ಯಾವುದು ಕೃತಿದು? ರನ್ನನ ಗದಾಯುದ್ಧ ಅಥವಾ ರನ್ನನ ಸಾಹಸ ಭೀಮ ವಿಜಯಂ. ಉರಗ ಅಂದರೆ ಸರ್ಪ, ಪತಾಕ ಬಾವುಟ. ಸರ್ಪದ ಚಿಹ್ನೆಯನ್ನ ಬಾವುಟದಲ್ಲಿ ಹೊಂದಿರುವಂಥವನು ಉರಗ ಪತಾಕ ಅಂದರೆ ದುರ್ಯೋಧನ. ನಿಮಗೇನಾದರೂ ಇಲ್ಲಿರುವಂಥ ವ್ಯಂಗ್ಯಾರ್ಥ, ವಾಚ್ಯಾರ್ಥ, ಲಕ್ಷ್ಯಾರ್ಥ ಅಂತ ಕೇಳಿದ್ರೆ ನೀವಿದು ವ್ಯಂಗ್ಯಾರ್ಥ ಅಂತ ಆನ್ಸರ್.
ಇಲ್ಲಿ ಕೇಳಿರುವಂಥ ಪ್ರಶ್ನೆ, ಇಲ್ಲಿರುವಂಥ ಅಲಂಕಾರ ಯಾವುದು? ಅದು ಉತ್ಪ್ರೇಕ್ಷೆ ಅಲಂಕಾರ. ಮೊದಲನೇ ಪ್ರಶ್ನೆ ಏನಿವತ್ತು ತಗೊಂಡ್ವಲ್ಲ, ಅರ್ಥಾಂತರ ಅಂತ. ನೋಡಿ ಇಲ್ಲಿ ನಿನಗಮ್ಮನ್ ಆರ್ಪತಿ, ಅಮ್ಮನ್ ಪದಕ್ಕೆ ಇದ್ದ ಅರ್ಥವನ್ನ ಗುರುತಿಸಿ. ಅಮ್ಮ ಅನ್ನುವಂದ್ರೆ ಪದ ಹಳಗನ್ನಡದಲ್ಲಿ ತಂದೆ ಅಂತ ಅರ್ಥ, ಹೊಸಗನ್ನಡದಲ್ಲಿ ಅಮ್ಮ ಅಂದರೆ ತಾಯಿ. ಅರ್ಥಾಂತರ ಆಗಿದೆ ಇದು. ತುಂಬ ಕಡೆ ಬರುತ್ತೆ. ವಡ್ಡಾರಾಧನೆಯಲ್ಲಿ ಇಂತೇಕೆ ಚಿಂತಿಸುತ್ತಿದ್ದೆ ಅಮ್ಮ ಅಂತ ಬರುತ್ತೆ. ಅಂದರೆ ತಂದೆ ಬಂದು ಮಗಳು ಕೇಳುವಂಥದ್ದು. ನಿನಗಮ್ಮನ್ ಆರ್ಪತಿ, ಇಲ್ಲೂ ಅಷ್ಟೇ ಅಮ್ಮನ್ ಅಂದ್ ಅಮ್ಮನ್ ಅಂದರೆ ಅದು ತಂದೆ ಅನ್ನೋ ಅರ್ಥದಲ್ಲೇ ಬಳಕೆ ಆಗುತ್ತೆ. ಇಲ್ಲಿ ಅಪ್ಪ. ನಲವತ್ತೊಂದನೇ ಪ್ರಶ್ನೆ, ಇದು ರಿವೈಸ್ಡ್ ಕೀ ಆನ್ಸರಲ್ಲಿ ಚೇಂಜ್ ಮಾಡಿಲ್ಲ. ಇದಕ್ಕೆ ಅಬ್ಜೆಕ್ಷನ್ನು ಹೋಗಿರಲಿಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ತುಂಬ ಜನ ಇದನ್ನ ಎಲ್ಲರೂ ಎಕ್ಸಾಮ್ ಬರೆದಿರೋರು ಬಹುತೇಕವಾಗಿ ಸರಿ ಮಾಡಿರ್ತೀರ. ವರ್ಧಮಾನ ಪದ ಸಂಸ್ಕೃತ ಪದ ಕನ್ನಡಕ್ಕೆ ಬಂದಿದೆ, ಅದನ್ನು ತತ್ಸಮ ಅಂತ ಗುರುತಿಸ್ತೀವಿ. ಆ ವರ್ಧಮಾನ ಪದ ಬಂದು ಈ ಇದರಿಂದ ಇನ್ನೊಂದು ಪದ ಉಟ್ಕೊಳುತ್ತೆ, ಅದನ್ನು ತದ್ಭವ ಅಂತ ಕರಿತೀವಿ. ತತ್ ಪ್ಲಸ್ ಸಮ ತತ್ಸಮ, ಸಂಸ್ಕೃತಕ್ಕೆ ಸಮನಾದಂಥದ್ದು. ತತ್ ಪ್ಲಸ್ ಭವ, ಭವ ಅಂದರೆ ಹುಟ್ಟು, ತತ್ ಅಂದರೆ ಸಂಸ್ಕೃತಕ್ಕೆ ಪದದಿಂದ ಹುಟ್ಟಿರ್ತಕ್ಕಂಥದ್ದು, ಸಂಸ್ಕೃತದ ಪದದಿಂದ ಹುಟ್ಟಿರ್ತಕ್ಕಂಥದ್ದು. ಅದು ಬದ್ಧವಣ, ಆಪ್ಷನ್ ಸಿ ಉತ್ತರ. ಅವ್ರು ಕೀ ಆನ್ಸರ್ ಕರೆಕ್ಟಾಗಿ ಬಿಟ್ಟಿದ್ರು ನಲವತ್ತ ಒಂದು ಮೂರು. ರಿವೈಸ್ಡ್ ಕೀ ಆನ್ಸರ್ಲಿ ಕ್ಯೂ ಸೀರೀಸಲ್ಲಿ ನಲವತ್ತೊಂದನೇ ಪ್ರಶ್ನೆ ಏನು ಚೇಂಜ್ ಮಾಡಿಲ್ಲ. ಇದಕ್ಕೆ ಗ್ರೇಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಪ್ರಶ್ನೆ ಏನಾಗಬೇಕಿತ್ತು ಅಂತ ಹೇಳಿದ್ರೆ ಇಲ್ಲಿ ವರ್ಧಮಾನ ಶಬ್ದಕ್ಕೆ ತದ್ಭವ ಆಗಬೇಕಿತ್ತು. ಒಂದು ವೇಳೆ ಏನಾದ್ರು ನಿಮಗೆ ಈ ಥರ ಕೇಳಿದ್ರೆ, ಪ್ರಶ್ನೆಗಳು ಬಂದರೆ ನೀವು ಅದು ತತ್ಸಮ ತದ್ಭವ ಅಂದ್ಕೊಂಡು ಆನ್ಸರ್ ಮಾಡಿ. ನಲವತ್ತ ಎರಡು, ಚಳುವಳಿಯಾಗಿ ಮೂಡಿ ಸಾಹಿತ್ಯವಾಗಿ ಉಳಿದಿದ್ದು ವಚನ ಸಾಹಿತ್ಯ, ರಗಳೆ ಸಾಹಿತ್ಯ, ಷಟ್ಪದಿ ಸಾಹಿತ್ಯ, ಚಂಪು ಸಾಹಿತ್ಯ. ವಚನ ಚಳುವಳಿ, ವಚನ ಸಾಹಿತ್ಯ ಈ ರೀತಿನೇ ನಾವು ಹೇಳ್ತೀವಿ, ಬಳಸ್ತೀವಿ. ಚಳುವಳಿಯಾಗಿ ಮೂಡಿ ಬಂದದ್ದು ಸಾಹಿತ್ಯಿಕವಾಗಿ ಉಳಿದದ್ದು ವಚನ ಸಾಹಿತ್ಯ, ಹನ್ನೆರಡನೇ ಶತಮಾನ. ನಲವತ್ತ್ಮೂರು, ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಒಂದು ಅಥವಾ ಎರಡು ಗಾದೆ ಮಾತುಗಳನ್ನ ಕೊಡ್ತಾರೆ. ಈ ಥರದ ಪ್ರಶ್ನೆಗಳನ್ನ ನೀವು ನೆಗೆಟಿವ್ ಇದೆ ಅಂತ ಹೇಳ್ಬಿಟ್ಟು ಬಿಟ್ಟು ಬರಬೇಡಿ, ಅಟೆಂಡ್ ಮಾಡಿ. ಯಾಕೆಂದ್ರೆ ಇವೆಲ್ಲ ಗಾದೆ ಒಗಟು ಇವೆಲ್ಲ ಅಲ್ಲೇ ಓದಿ ಈ ನಾಲ್ಕು ಉತ್ತರದಲ್ಲಿ ಒಂದನ್ನು ನೋಡಿ ಗ್ರಹಿಸ್ ಉತ್ತರ ಮಾಡುವಂಥದ್ದು. ಕೊಕ್ಕಿನಾಗ ಮುತ್ತ ಇಡಕೊಂಡು ಬಾಲದಾಗ ನೀರ ಕುಡಿತೈತಿ. ಪಕ್ಷಿ, ವಿಮಾನ, ದೀಪ, ಗಾಳಿಪಟ. ಒಂದ್ ನೋಡಿ, ಈ ಥರ ಪ್ರಶ್ನೆ ಕೊಟ್ಟಾಗ ನೀವು ಗಾಳಿಪಟದ ಕಲ್ಪನೆ ಮಾಡಿಕೊಂಡ್ರೆ, ದೀಪದ ಕಲ್ಪನೆ ಮಾಡಿಕೊಂಡ್ರೆ, ವಿಮಾನದ ಕಲ್ಪನೆ ಮಾಡಿಕೊಂಡ್ರೆ, ಪಕ್ಷಿ ಕಲ್ಪನೆ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಕೆಲವೊಂದು ಸಾರಿ ಗೆಸ್ ಮಾಡಿ ಬರಿಬೇಕಾದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು. ಇಲ್ಲಿ ಒಗಟು ಉತ್ತರ ಬಿ ಆಗಲ್ಲ ಇವೆಲ್ಲ, ಯಾಕೆಂದರೆ ಒಗಟು ಹುಟ್ಟಿದಂಥ ಸಂದರ್ಭದಲ್ಲಿ ವಿಮಾನ ಅದು ಅದ್ರ ಮೇಲೆಲ್ಲ ಒಗಟುಗಳು ಹುಟ್ಟಿರಲ್ಲ. ಇದು ಸ್ವಲ್ಪ ಗಮನದಲ್ಲಿದ್ದರೆ ಕೆಲವೊಂದು ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೋಬೋದು ನಿಮಗೆ, ಆಗ ತುಂಬಾ ಈಸಿ ಆಗುತ್ತೆ. ಈಗ ಪಕ್ಷಿ, ದೀಪ, ಗಾಳಿಪಟ ಎಲ್ಲರೂ ಆನ್ಸರ್ ಮಾಡಿ ಲೈವಲ್ಲಿ ಇರ್ತಕ್ಕಂಥವ್ರು. ನಮಸ್ತೆ ಎಲ್ರಿಗೂ. ಉತ್ತರ ದೀಪ ಗೆಸ್ ಮಾಡಿ ಬರಿಬೋದು ನೋಡಿ. ನಲವತ್ತ ಮೂರು ಆಪ್ಷನ್ ತ್ರೀ. ನಲವತ್ನಾಲ್ಕನೇದು ನಾಟಕಗಳ ಬಗ್ಗೆ ಕ್ವಶನ್ ಕೊಟ್ಟಿದ್ದಾರೆ. ಸಂಕ್ರಾಂತಿ ನಾಟಕ, ಶಿವರಾತ್ರಿ ನಾಟಕ, ಮಹಾಚೈತ್ರ ನಾಟಕ, ದ್ವಾದಶರಾತ್ರಿ ನಾಟಕ. ಮಾಸ್ತಿ ಅವ್ರದ್ದು ದ್ವಾದಶರಾತ್ರಿ, ಮಹಾಚೈತ್ರ ಎಚ್ ಎಸ್ ಶಿವಪ್ರಕಾಶ್ ಅವ್ರದ್ದು, ಶಿವರಾತ್ರಿ ಚಂದ್ರಶೇಖರ ಕಂಬಾರ ಅವ್ರದ್ದು, ಸಂಕ್ರಾಂತಿ ಪಿ ಲಂಕೇಶ್ ಅವ್ರದ್ದು. ಇದರಲ್ಲಿ ಮೂರು ವಚನ ಚಳುವಳಿ, ಹನ್ನೆರಡನೇ ಶತಮಾನದ ವಚನ ಚಳುವಳಿಯನ್ನ ಕಥಾವಸ್ತುವಾಗಿ ಹೊಂದಿರುವಂಥ ನಾಟಕಗಳು, ಒಂದಲ್ಲ. ನೋಡಿ, ಈ ಥರ ಪ್ರಶ್ನೆಗಳನ್ನ ಓದಬೇಕಾದ್ರೆ ಎಕ್ಸಾಮಲ್ಲಿ ಈ ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳುವಳಿಯ ವಸ್ತುವನ್ನು ಉಳ್ಳದ್ದಲ್ಲ, ಈ ಥರದನ್ನು ಗಮನಿಸಬೇಕು. ಏಕೆಂದರೆ ಒಂದು ಎರಡು ಪ್ರಶ್ನೆಗಳು ಪ್ರಶ್ನೆಯನ್ನು ಸರಿಯಾಗಿ ಓದ್ದಲೇ ವ್ಯತ್ಯಾಸ ಆಗ್ಬಿಡ್ತವೆ ಯಾರು ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರ್ತಕ್ಕಂಥವ್ರು. ಸಂಕ್ರಾಂತಿ, ಶಿವರಾತ್ರಿ, ಮಹಾಚೈತ್ರ ಇವು ವಚನ ಚಳುವಳಿಗೆ ಸಂಬಂಧಪಟ್ಟಂಥವು. ದ್ವಾದಶರಾತ್ರಿ ಇದು ಮಾಸ್ತಿ ಅವ್ರದ್ದು ವಚನ ಚಳುವಳಿಗೆ ಸಂಬಂಧಪಟ್ಟಂಥದ್ದು ಅಲ್ಲ.
ನಲವತ್ತ ಐದನೇ ಪ್ರಶ್ನೆ, ಇವುಗಳಲ್ಲಿ ಗುಂಪಿಗೆ ಸೇರದ ಒಂದನ್ನು ಸೂಚಿಸಿ. ಸಾಮಾನ್ಯ ಕನ್ನಡದಲ್ಲಿ ಗುಂಪಿಗೆ ಸೇರದನ್ನು ಗುರುತಿಸಿ ಅಂತ ಕೊಡ್ತಾರೆ. ಮೂರು ಒಂದು ಗುಂಪು, ಇನ್ನೊಂದು ಪ್ರತ್ಯೇಕ. ಮೂರರ ನಡುವೆ ಸಮಾನ ಅಂಶ ಇರುತ್ತೆ, ಒಂದು ಭಿನ್ನ ಅಂಶ ಇರುತ್ತೆ. ಇಲ್ಲಿ ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಬೇಕಾದ್ರೆ ಉತ್ತರ ಯಾವುದು ಅಂತ ಗೊತ್ತಾಗುತ್ತೆ. ಒಂದು ಕಾರಣ ತಿಳ್ಕೊಳ್ಳಿ, ಉತ್ತರ ಯಾವುದು ಅಂತ ಗೊತ್ತಾದ್ರ ಜೊತೆ ಕಾರಣ. ಮತ್ತು ನಿಮಗೆ ಇಲ್ಲಿ ಏನಾಗುತ್ತೆ ಅಂದರೆ ಒಂದಕ್ಕಿಂತ ಹೆಚ್ಚು ಸರಿ ಅಂತ ಅನಿಸುತ್ತೆ. ಅಂದರೆ ಒಂದು ಕಾರಣಕ್ಕೆ ಆಪ್ಷನ್ ಎ ತೆಗೆದ್ರೆ ಇನ್ನೊಂದು ಕಾರಣಕ್ಕೆ ಆಪ್ಷನ್ ಸಿ, ಇನ್ನೊಂದು ಕಾರಣಕ್ಕೆ ಆಪ್ಷನ್ ಬಿ. ಆದರೆ ತುಂಬ ಡೆಪ್ತಾಗಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇದರಲ್ಲಿ ಬೇಸಿಕ್ಕಾಗಿ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ತುಂಬ ಬೇಸಿಕ್ ಆಗಿ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ವ್ಯಾಕರಣ ನಿಯಮ ಅಥವಾ ಛಂದಸ್ಸು ಅಥವಾ ಸಾಹಿತ್ಯ ಚರಿತ್ರೆ, ಈ ಥರ ತುಂಬ ಯೋಚನೆ ಮಾಡೋಕ್ಕೆ ಹೋದಾಗ ಅದು ಉತ್ತರ ತಪ್ಪಾಗ್ಬಿಡುತ್ತೆ. ಅದಕ್ಕೆ ನಾನು ನಿಮಗೆ ಜೊತೆ ಪ್ರಶ್ನೆಗಳನ್ನ ತಗೊಳ್ತೀನಿ. ಇಲ್ಲಿ ರಳ ವ್ಯಾಕರಣ ಪ್ರಕ್ರಿಯೆಗೆ ಸಂಬಂಧಪಟ್ಟಿದ್ದು, ಕುಳ ವ್ಯಾಕರಣ ಪ್ರಕ್ರಿಯೆಗೆ ಸಂಬಂಧಪಟ್ಟಿದ್ದು, ಕ್ಷಳ ವ್ಯಾಕರಣ ಪ್ರಕ್ರಿಯೆಗೆ ಸಂಬಂಧಪಟ್ಟಿದ್ದು. ಇಲ್ಲೇನು ಅಳ ಅಂತ ಆಪ್ಷನ್ ಡಿ ಇದೆಯಲ್ಲ, ಇದು ವ್ಯಾಕರಣ ಪ್ರಕ್ರಿಯೆಗೆ ಸಂಬಂಧಪಟ್ಟಿದ್ದಲ್ಲ. ಇಲ್ಲಿ ನಿಮಗೆ ಏನಾದ್ರು ಪ್ರಶ್ನೆ ಕೇಳ್ಬೋದು ಅಂದರೆ ಬರ್ಕೊಳ್ಳಿ. ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗಿರುವ, ಅಚ್ಚಗನ್ನಡ ಪದಗಳಲ್ಲಿ ಕಂಡುಬರುವ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಕುಳ. ಅಚ್ಚಗನ್ನಡ ಪದಗಳಲ್ಲಿ ಕಂಡುಬರುವ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಕುಳ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಕ್ಷಳ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಅಲ್ಲೋಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ key answer, revised key answer, question paper ಯಾವ್ದಾದ್ರು ಸೋರ್ಸ್ ಇದ್ದರೆ ಡೌನ್ಲೋಡ್ ಮಾಡಿರ್ತೀನಿ, ಫ್ರೀಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು.
ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ ವಿ ಎ ನೇಮಕಾತಿಗೆ. ನೀವು ಆ ತರಗತಿಗಳು ಬೇಕು ಅಂತ ಹೇಳಿದ್ರೆ ಈ ಸಂಪರ್ಕ ಮಾಡಿ. ಮತ್ತು ನಿಮಗೇನಾದರೂ ಓದಾದಮೇಲೆ ನೀವು ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮಾಕ್ ಟೆಸ್ಟ್ ಇದೆ, ಏಪ್ರಿಲ್ ಒಂದನೇ ತಾರೀಕಿಂದ ಪ್ರಾರಂಭ ಆಗುತ್ತೆ.